ನಮಸ್ಕಾರ ಸ್ನೇಹಿತರೆ, ಈ ಹಿಂದೆ ನಾನು ಹಲವಾರು ವಿಡಿಯೋಗಳಲ್ಲಿ ಚಾಣಕ್ಯರ ಬಗ್ಗೆ ಮಾಹಿತಿಯನ್ನು ನೀಡಿದ್ದೇನೆ. ಚಾಣಕ್ಯರು ಯಾವ ರೀತಿ ಬೆಳೆದು ಬಂದರು ಹಾಗೂ ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆಗಾಗಿ ಚಾಣಕ್ಯರು ತೆಗೆದುಕೊಂಡ ನಿರ್ಧಾರಗಳು ಹಾಗೂ ನಿಯಮಗಳು, ರಾಜತಾಂತ್ರಿಕೆಗಳು ಯಾವ ರೀತಿ ಇದ್ವು ಅಂತ ನಾನು ನಿಮ್ಗೆ ತಿಳಿಸಿದ್ದೇನೆ. ಆದರೆ ಚಂದ್ರಗುಪ್ತ ಮೌರ್ಯ ಚಾಣಕ್ಯರಿಗೆ ಸಿಕ್ಕಂತಹ ಒಂದು ಕ್ಷಣ ಅಪರೂಪದ ಕ್ಷಣ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಕಾರಣ, ಚಾಣಕ್ಯರಿಗೆ ಚಂದ್ರಗುಪ್ತ ಭೇಟಿಯಾದ ಕ್ಷಣ ತುಂಬ ಮಹತ್ವವಾದ ಕ್ಷಣ ಆಗಿತ್ತು. ಕಾರಣ, ಚಾಣಕ್ಯರು ಮೌರ್ಯ ಸಾಮ್ರಾಜ್ಯವನ್ನು ಬೆಳೆಸೋದಕ್ಕೆ ಉತ್ತಮವಾದಂತಹ ವಿದ್ಯಾರ್ಥಿಯನ್ನು ಹುಡುಕ್ತಾ ಇದ್ರು. ಅಂತಹ ಸಮಯದಲ್ಲಿ ಭೇಟಿಯಾದಂತಹ ವ್ಯಕ್ತಿ ಚಂದ್ರಗುಪ್ತ. ಹಾಗಾದರೆ ಚಾಣಕ್ಯರು ಚಂದ್ರಗುಪ್ತನನ್ನು ಯಾವ ಕ್ಷಣದಲ್ಲಿ ಭೇಟಿಯಾದರು, ಹೇಗೆ ಭೇಟಿಯಾದರು ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನನ್ನ ಚಾನಲ್ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಭಾರತವನ್ನು ಇಂದಿನಂತೆ ರೂಪಿಸುವಲ್ಲಿ ಇತಿಹಾಸದಲ್ಲಿ ಕೊಡುಗೆಯಾದಂತಹ ಮಹಾನ್ ವ್ಯಕ್ತಿ ಚಾಣಕ್ಯರು. ಒಬ್ಬ ತತ್ವಜ್ಞಾನಿ, ಒಬ್ಬ ಮೇಧಾವಿ, ಒಬ್ಬ ರಾಜತಾಂತ್ರಿಕತ ವ್ಯಕ್ತಿ, ಉತ್ತಮ ಲೇಖಕ, ನ್ಯಾಯಾಧೀಶ ಎಲ್ಲವನ್ನ ಹೊಂದಿರುವಂತಹ ವ್ಯಕ್ತಿ ಚಾಣಕ್ಯರು. ಆದರೆ ಇವರ ಆರಂಭಿಕ ಜೀವನನೂ ಕೂಡ ಅದೇ ರೀತಿಯಾಗಿತ್ತು. ಇವರು ಹುಟ್ಟಿ ಕೆಲವು ವರ್ಷಗಳ ನಂತರ ಜ್ಯೋತಿಷ್ಯಗಾರರು ಹೇಳ್ತಾ ಇದ್ರು, ಇವರ ಕೋರೆ ಹಲ್ಲುಗಳನ್ನು ನೋಡಿ ಮುಂದೆ ಒಬ್ಬ ದೊಡ್ಡ ರಾಜನಾಗ್ತಾನೆ, ರಾಜನ ಅರಮನೆಯಲ್ಲಿ ಬೆಳಿತಾನೆ ಅಂತ ಹೇಳ್ತಾ ಇದ್ರು. ಆ ಮಾತಿಗೆ ಚಾಣಕ್ಯರು ತಮ್ಮ ಕೋರೆ ಹಲ್ಲುಗಳನ್ನೇ ಮುರಿದುಕೊಂಡು ಬಿಟ್ಟಿದ್ರು. ಆದರೂ ಕೂಡ ಭವಿಷ್ಯವಾಣಿ ಸುಳ್ಳಾಗಲಿಲ್ಲ. ಮುಂದೆ ಅದೇ ರೀತಿ ಅವರು ರಾಜನಾಗಿ ಹಾಗೂ ರಾಜನ ಗುರುವಾಗಿ ಬೆಳೆದರು. ನಿಮ್ಗೀಗಾಗಲೇ ಗೊತ್ತಿರೋ ಹಾಗೆ ಧನನಂದನನ್ನ ಚಾಣಕ್ಯರು ದ್ವೇಷಿಸೋಕೆ ಕಾರಣ, ಒಮ್ಮೆ ಚಾಣಕ್ಯರು ಪಾಟಲಿಪುತ್ರಕ್ಕೆ ಹೋಗ್ತಾರೆ. ಅಲ್ಲಿ ರಾಜ ಧನನಂದನು ದೇಣಿಗೆಗೆ ಅಭಿಮಾನವನ್ನು ನಡೆಸಿದನು. ಆ ಸಮಾರಂಭದಲ್ಲಿ ಚಾಣಕ್ಯರು ಕೂಡ ಇರ್ತಾರೆ. ಕೆಲವು ಘಟನೆಗಳು ಅವರಿಗೆ ಅಲ್ಲಿ, ಇನ್ನಿತರ ಕೆಲವು ಘಟನೆಗಳು ಅವರಿಗೆ ಅಲ್ಲಿ ತುಂಬ ಮನಸ್ಸಿಗೆ ನಾಟುತ್ತೆ. ಅಲ್ಲಿ ಧನನಂದ ಕೆಲವು ಅವಾಚ್ಯ ಶಬ್ದಗಳಿಂದ ಚಾಣಕ್ಯರನ್ನ ಕೋಪದಿಂದ ನೋಡ್ತಾನೆ ಹಾಗೂ ಅಣಕಿಸುವ ಮಾತುಗಳನ್ನು ಆಡ್ತಾನೆ. ಈ ಮಾತಿನಿಂದ ಕೋಪಗೊಂಡ ಚಾಣಕ್ಯರು ಹೇಳ್ತಾರೆ, ನಿನ್ನ ಸಾಮ್ರಾಜ್ಯವನ್ನು ನಾಶ ಮಾಡೋದಕ್ಕೆ ನಾನು ಉತ್ತಮವಾದಂತಹ ನನ್ನ ಶಿಷ್ಯನನ್ನು ನಾನು ತೆಗೆದುಕೊಂಡು ಬರ್ತೇನೆ, ನಿನ್ನ ಸಾಮ್ರಾಜ್ಯದ ನಾಶಕ್ಕೆ ನನ್ನ ಶಿಷ್ಯನೇ ಕಾರಣನಾಗ್ತಾನೆ ಅಂತ ಹೇಳಿ ಹೋಗ್ತಾರೆ. ಈ ಮಾತಿಗೆ ಧನನಂದ ಚಾಣಕ್ಯರನ್ನ ಆ ಸಭೆಯಿಂದ ಹೊರಗೆ ಹಾಕಲು ಆದೇಶವನ್ನು ಮಾಡ್ತಾನೆ. ಇದಾದ ನಂತರ ಚಾಣಕ್ಯರು ಆ ಒಂದು ಧನನಂದನ ಆಸ್ಥಾನದಿಂದ ಹೊರಗಡೆ ಬರ್ತಾರೆ. ಬಂದ ನಂತರ ಮಗಧ ಸಿಂಹಾಸನವನ್ನು ವಶಪಡಿಸಿಕೊಳ್ಳೋದಕ್ಕೆ ಯೋಗ್ಯವಾದಂತಹ ವ್ಯಕ್ತಿಯ ಹುಡುಕಾಟದಲ್ಲಿ ಚಾಣಕ್ಯರು ಇರ್ತಾರೆ. ಧನನಂದನ ಮಗ ಪಬ್ಬತ, ಅವನಿಗೂ ಕೂಡ ತಮ್ಮ ಶಿಷ್ಯನಾಗಿ ಮಾಡ್ಕೋಬೇಕು ಅಂತ ಅನ್ಕೋತಾರೆ. ಆದರೆ ಆ ಆಯ್ಕೆ ಸರಿಯಾಗಿರಲಿಲ್ಲ. ಇದಾದ ನಂತರ ಚಂದ್ರಗುಪ್ತ ಯಾವ ರೀತಿ ಸಿಕ್ಕ ಅಂತ ಕೆಲವು ಮೂಲಗಳ ಪ್ರಕಾರ ಚಂದ್ರಗುಪ್ತ ರಾಜಮನೆತನದ ಒಂದು ಭಾಗವಾಗಿದ್ದರೂ ಕೂಡ ಅವರ ತಂದೆ ಮರಣ ನಂತರ ಬೇಟೆಗಾರನಿಂದ ಬೆಳೆದಂತಹ ವ್ಯಕ್ತಿ ಚಂದ್ರಗುಪ್ತ. ಅಂದರೆ ಸಾಕು ತಂದೆಯಿಂದ ಬೆಳೆದಂತಹ ವ್ಯಕ್ತಿ ಚಂದ್ರಗುಪ್ತನಾಗಿದ್ದ. ಚಾಣಕ್ಯ ಮತ್ತು ಚಂದ್ರಗುಪ್ತರು ಮಿಂಜ ಕಾಡಿನಲ್ಲಿ ಮೊದಲು ಮುಖಾಮುಖಿಯಾಗ್ತಾರೆ. ಅಲ್ಲಿ ಚಾಣಕ್ಯನು ಚಂದ್ರಗುಪ್ತನ ರಾಜನ ಪಾತ್ರವನ್ನು ನಿರ್ವಹಿಸುತ್ತಿದ್ದ ಮಕ್ಕಳ ಗುಂಪಿನಲ್ಲಿ ಆಟವಾಡುತ್ತಿದ್ದ ಆ ಒಂದು ಹುಡುಗನ ವಯಸ್ಸಿನಲ್ಲಿ ಚಂದ್ರಗುಪ್ತನನ್ನ ಭೇಟಿಯಾದರು ಚಾಣಕ್ಯರು. ಆ ಒಂದು ವಯಸ್ಸಿನಲ್ಲೇ ಚಂದ್ರಗುಪ್ತನ ಕೌಶಲ್ಯ, ವ್ಯಕ್ತಿತ್ವ, ತೆಗೆದುಕೊಳ್ಳುವ ನಿರ್ಧಾರಗಳನ್ನು ನೋಡಿ ಪ್ರಭಾವವನ್ನು ಪಡಿತಾರೆ ಚಾಣಕ್ಯರು. ಈ ಹುಡುಗನನ್ನ ಭವಿಷ್ಯದ ರಾಜನ ಮಾಡೋದಕ್ಕೆ ಎಲ್ಲ ಲಕ್ಷಣಗಳು ಇವನಲ್ಲಿವೆ ಅಂತ ಯೋಚನೆ ಮಾಡ್ತಾರೆ. 10 ವರ್ಷ ಇದ್ದಂತಹ ಹುಡುಗನನ್ನ ದತ್ತುವಾಗಿ ಪಡಿತಾರೆ. ಧನನಂದನನ್ನ ಉರುಳಿಸುವುದಕ್ಕೆ ಬೇಕಾದ ಎಲ್ಲ ಕಲೆಗಳನ್ನು, ಎಲ್ಲ ಕೌಶಲ್ಯಗಳನ್ನು ಚಂದ್ರಗುಪ್ತನಿಗೆ ನೀಡ್ತಾರೆ, ಒದಗಿಸುತ್ತಾರೆ. ಹಲವಾರು ವರ್ಷಗಳ ನಂತರ ಒಂದು ಸೈನ್ಯವನ್ನು ಕಟ್ಟಿ ಪಾಟಲಿಪುತ್ರ ಕೇಂದ್ರದ ಮೇಲೆ ದಾಳಿ ಮಾಡ್ತಾರೆ. ಆ ಒಂದು ದಾಳಿಯಲ್ಲಿ ಇವರು ವಿಫಲರಾಗ್ತಾರೆ. ಕಾರಣ, ಈ ಒಂದು ದಾಳಿಯ ಬಗ್ಗೆ ಮೊದಲೇ ಧನನಂದನಿಗೆ ತಿಳಿದಿರೋದ್ರಿಂದ ಈ ದಾಳಿಯ ಬಗ್ಗೆ ವಿಫಲರಾಗ್ತಾರೆ. ನಂತರ ಎರಡನೇ ಆಕ್ರಮಣದ ಸಮಯದಲ್ಲಿ ತಂತ್ರಗಾರಿಕೆ ಮತ್ತು ಗಡಿಯಿಂದಲೇ ನಾವು ಸ್ವಾಧೀನಪಡಿಸ್ಕೋಬೇಕು ಅನ್ನೋ ಕೆಲವು ಸನ್ನಿವೇಶಗಳು ಕೌಟಿಲ್ಯರ ಜೀವನದಲ್ಲಿ ನಡೆದಿದ್ವು. ಕೊನೆಗೂ ಚಂದ್ರಗುಪ್ತನು ಧನನಂದನನ್ನ ಸೋಲಿಸಿ ಆ ಒಂದು ಸ್ಥಾನದಲ್ಲಿ ಮಗಧ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ. ಇದಾದ ನಂತರ ಚಂದ್ರಗುಪ್ತ ಆಳ್ವಿಕೆಯನ್ನು ಮುಂದೆ ಮಾಡ್ತಾರೆ. ಇದಾದ ನಂತರನೂ ಚಾಣಕ್ಯರು ಅಲ್ಲೇ ಇರುವಂತಹ ಪರಿಸ್ಥಿತಿನೂ ಕೂಡ ಇತ್ತು. ಕಾರಣ, ಚಂದ್ರಗುಪ್ತ ಜೈನ ಸನ್ಯಾಸಿ ಆಗ್ತಾನೆ. ಕೆಲವು ವರ್ಷಗಳ ನಂತರ ಮಗಧ ಸಾಮ್ರಾಜ್ಯದಲ್ಲಿ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿ ಆಳ್ವಿಕೆ ಮಾಡಿ ನಂತರ ಜೈನ ಸನ್ಯಾಸಿ ಆದ ನಂತರ ಆ ಒಂದು ಸಿಂಹಾಸನ ಖಾಲಿಯಾಗುತ್ತೆ. ಚಾಣಕ್ಯರು ಬಿಂದುಸಾರ ಅಂದರೆ ಚಂದ್ರಗುಪ್ತ ಮಗ ಬಿಂದುಸಾರನನ್ನ ಹೊಸದಾಗಿ ರಾಜನಾಗಿ ನೇಮಿಸ್ತಾರೆ. ಬಿಂದುಸಾರನ ಆಳ್ವಿಕೆಯಲ್ಲೂ ಚಾಣಕ್ಯರು ಅತ್ಯುನ್ನತ ಸ್ಥಾನದಲ್ಲಿಯೇ ಇದ್ದರು. ಸ್ನೇಹಿತರೆ, ಇಲ್ಲಿ ಬಿಂದುಸಾರರಿಗೆ ಒಬ್ಬ ಮಂತ್ರಿ ಬೇಕಾಗಿರುತ್ತೆ. ಆ ಮಂತ್ರಿಯ ನೇಮಿಸುವ ಕಾರ್ಯವನ್ನ ಚಾಣಕ್ಯರೇ ಖುದ್ದಾಗಿ ವ್ಯಕ್ತಿಯನ್ನ ಅವರೇ ನೇಮಿಸಿರ್ತಾರೆ. ಆದರೆ ಸುಬಂಧುವ ಪಿತ್ತೂರಿಯಿಂದಲೇ ಚಾಣಕ್ಯರ ಸ್ಥಾನಕ್ಕೆ ಒಂದು ಕಳಂಕ ಇರುತ್ತೆ. ಕಾರಣ, ಸುಬಂಧು ಮಾಡಿದಂತಹ ಯೋಜನೆಗಳಿಗೆ ಚಾಣಕ್ಯರು ಬಲಿಯಾಗುವಂತಹ ಸಮಯನೂ ಕೂಡ ಬಂದಿರುತ್ತೆ. ಕಾರಣ, ಸುಬಂಧುವಿಗೆ ಚಾಣಕ್ಯರು ಇದ್ದಂತಹ ಸ್ಥಾನದ ಬಗ್ಗೆ ದುರಾಸೆ, ಅಸೂಹೆ ಎಲ್ಲವೂ ತುಂಬಿಕೊಂಡಿತ್ತು. ಅವರು ಉನ್ನತ ಸ್ಥಾನದಲ್ಲಿದ್ದಾರೆ, ನಾನಲ್ಲಿರಬೇಕು ಅನ್ನೋ ಆಸೆ ಕೂಡ ಇತ್ತು. ಇದಾದ ನಂತರ ಬಿಂದುಸಾರರ ಜನ್ಮ ಬಗ್ಗೆ ಸುಬಂಧು ಬಿಂದುಸಾರರಿಗೆ ತಿಳಿಸಿದಾಗ ಅಲ್ಲಿ ನಂತರ ಸುಬಂಧು ಬಂದು ಚಾಣಕ್ಯರನ್ನ ಇರುವಂತಹ ಮನೆಯನ್ನ ಸುಟ್ಟು ಕೊಂದನೆಂದು ಇತಿಹಾಸಗಳು ಹೇಳ್ತವೆ. ಆದರೆ ಚಾಣಕ್ಯರು ಇದನ್ನೆಲ್ಲ ಮೊದಲೇ ತಿಳಿದಿದ್ರು. ಕಾರಣ ಚಾಣಕ್ಯರಿಗೆ ಸುಬಂಧು ಮುಂದೆ ನನಗೆ ಕೊಂದೇ ಕೊಲ್ತಾನೆ ಅನ್ನೋ ಭರವಸೆ ಅವರಿಗೆ ಇತ್ತು. ಕಾರಣ ಚಾಣಕ್ಯರಿಗೆ ಸುಬಂಧುವಿನ ಕಣ್ಣಿನಲ್ಲಿ ಕಾಣುವಂತಹ ಎಲ್ಲ ಕ್ರೂರತೆ ಮತ್ತು ತಂತ್ರಗಳ ಬಗ್ಗೆ ತಿಳಿಯೋದು ಅಷ್ಟು ಕಠಿಣವೇನಾಗಿರಲಿಲ್ಲ. ಇದನ್ನೆಲ್ಲ ಊಹಿಸಿದಂಥ ಚಾಣಕ್ಯರು ಸುಬಂಧುವಿಗೆ ಶಾಪದ ಬಲೆಯೊಂದನ್ನು ಬಿಡ್ತಾರೆ. 100 ಬೀಗಗಳಿದ್ದ ಒಂದು ಪೆಟ್ಟಿಗೆಯನ್ನ ಮನೆಯೊಳಗಿಟ್ಟು ಸಂಪತ್ತಿನ ನಿರೀಕ್ಷೆಗೆ ಬಂದ ಸುಬಂಧು ಬೀಗ ಒಡೆದ್ರೆ ಆ ಪೆಟ್ಟಿಗೆಯಲ್ಲಿ ಸುಗಂಧ ದ್ರವ್ಯವನ್ನ ಇಟ್ಟಿರ್ತಾರೆ. ಆ ಸುಗಂಧ ದ್ರವ್ಯವನ್ನ ಯಾರು ಸ್ವಾದಿಸ್ತಾರೆ ಅವರು ಉಸಿರಾಡಿದ ತಕ್ಷಣ ಆ ಒಂದು ದ್ರವದಿಂದ ಸನ್ಯಾಸಿ ಆಗ್ಬೋದು ಅಥವಾ ಮರಣ ಕೂಡ ಹೊಂದೋ ಸಂಭವದ ಕೆಲವು ದ್ರವದ ಸುಗಂಧವನ್ನು ಅದರಲ್ಲಿಟ್ಟಿರ್ತಾರೆ. ಅಂದರೆ ಸುಬಂಧು ಬಂದು ಆ ಒಂದು ಪೆಟ್ಟಿಗೆಯನ್ನು ತೆರೆದಾಗ ಆ ಬರುವಂತಹ ವಾಸನೆಯಿಂದ ಸನ್ಯಾಸಿ ಕೂಡ ಆಗ್ಬೋದು ಅಥವಾ ಮರಣನೂ ಕೂಡ ಹೊಂದ್ಬೋದು ಅಂತ. ಆದರೆ ಸುಬಂಧು ಬಲವಂತವಾಗಿ ಆ ಒಂದು ಪೆಟ್ಟಿಗೆಯನ್ನು ತೆಗೆದ ನಂತರ ಆ ಒಂದು ವಾಸನೆಗೆ ಸನ್ಯಾಸಿಯಾಗಿ ಹೋಗ್ತಾನೆ. ಅಂದರೆ ಹಿಂದಿನ ಎಲ್ಲ ವೃತ್ತಾಂಶವನ್ನು ಮರೆತು ಸನ್ಯಾಸಿಯಾಗಿ ದೇಶವನ್ನು ಸುತ್ತೋ ಕೆಲಸವನ್ನು ಮಾಡ್ತಾನೆ. ಆದರೆ ಚಾಣಕ್ಯರು ಎಲ್ಲಿ ಹೋದರು ಅಂತ ನಿಮಗೆ ಪ್ರಶ್ನೆ ಬರ್ಬೋದು. ಅಂದರೆ ಸುಬಂಧುವಿನಿಂದ ಸಾಯದಂತಹ ಚಾಣಕ್ಯರು ಎಲ್ಲಿ ಹೋದರು ಅಂತ ಪ್ರಶ್ನೆ ಬಂದಾಗ, ಚಾಣಕ್ಯರು ಚಂದ್ರಗುಪ್ತನ ನಿವೃತ್ತಿ ಸಮಯದ ನಂತರ ಕಾಡಿಗೆ ಅವನೊಂದಿಗೆ ಹೋಗಿದ್ದಾರೆ ಅಂತ ಕೆಲವು ಮೂಲಗಳು ಹೇಳ್ತವೆ. ಅದೇನೇ ಆಗಿರಲಿ ಸ್ನೇಹಿತರೆ, ಚಾಣಕ್ಯರು ಭಾರತದ ಇಂದಿನಂತೆ ರೂಪಿಸುವಲ್ಲಿ ದೊಡ್ಡ ಕೊಡುಗೆಯನ್ನು ಆ ಒಂದು ಮೌರ್ಯ ಸಾಮ್ರಾಜ್ಯದ ಕಾಲದಲ್ಲೇ ನೀಡಿದರು. ಉತ್ತಮ ಬರಹಗಾರರಾಗಿದ್ದರು, ನ್ಯಾಯಶಾಸ್ತ್ರಜ್ಞರು, ತತ್ವಜ್ಞಾನಿಗಳು, ಆರ್ಥಿಕ ನೀತಿ ತಜ್ಞ, ಮಿಲಿಟರಿ ತಂಡ ಎಲ್ಲವನ್ನ ರೂಪಿಸುವಲ್ಲಿ ಅವರ ಕೊಡುಗೆ ಅತ್ಯುತ್ತಮವಾಗಿತ್ತು. ಅವರು ಬರೆದಿರುವಂತಹ ಒಂದೊಂದು ಪುಸ್ತಕನೂ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚು ಪ್ರಚಲಿತಗೊಂಡಿವೆ ಹಾಗೂ ಅವರು ಅಂತಹ ಕಲ್ಪನೆಯನ್ನು ಇಟ್ಟುಕೊಂಡು ಬರೆದಂತಹ ನೀತಿಗಳಾಗಿವೆ ಅಂತ ಹೇಳಿದ್ರೂ ಕೂಡ ತಪ್ಪಾಗೋದಿಲ್ಲ. ಇದು ಚಾಣಕ್ಯರು ಮೌರ್ಯ ಸಾಮ್ರಾಜ್ಯದ ಮಾಸ್ಟರ್ ಮೈಂಡ್ ಯಾವ ರೀತಿಯಾಗಿದ್ದರು ಹಾಗೂ ಚಾಣಕ್ಯರು ಸುಬಂಧುವಿನಿಂದ ಮರಣ ಹೊಂದದೆ ಅವರು ಕೊನೆಗೆ ಕಾಡಿಗೆ ಹೋಗಿ ತಮ್ಮ ಜೀವನವನ್ನು ನಡೆಸ್ತಾರೆ ಅನ್ನೋದಕ್ಕೆ ಇರುವಂತಹ ನಿದರ್ಶನಗಳಾಗಿವೆ ಅಂತ ಹೇಳಿದ್ರೂ ಕೂಡ ತಪ್ಪಾಗೋದಿಲ್ಲ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.